ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my channel. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಬರ್ರಿ, ಇವತ್ತು ನಾನು ಹೋಟೆಲ್ನಲ್ಲಿ ಯಾವ ಥರ ಪೂರಿ ಉಬ್ಬಿ ಬರ್ತಾವಲ್ರಿ, ಅದೇ ಥರ ನಾನು ಪೂರಿ ಮಾಡಿ ತೋರಿಸ್ತೀನಿ ನೋಡ್ರಿ. ಬರ್ರಿ, ಪೂರಿ ಮಾಡೋದು ಹೆಂಗಂತ ತೋರಿಸ್ತೀನಿ ರೀ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ. ಬರ್ರಿ ನೋಡೋಣ. ನೋಡಿರಿ, ಈಗ ಹಿಟ್ಟು ಕಲಸ್ಕೊಂಡು ಇಟ್ಕೊಂಡಿದ್ನೆ ರೀ. ಅದು ವಿಡಿಯೋ ಡಿಲೀಟ್ ಆಗಿದೆ. ಅದಕ್ಕೆ ಅದಕ್ಕೆ ಏನೇನು ಹಾಕ್ಕೊಂಡಿದ್ದೆ ಅಂತ ಹೇಳ್ತೀನಿ ನೋಡಿರಿ ನಾನು. ಪೂರಿ ಹಿಟ್ಟಿಗೆ ಉಪ್ಪು, ಎಣ್ಣೆ, ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಕಲಸ್ಕೊಂಡಿದ್ದು ನೋಡಿರಿ ಗಟ್ಟಿಯಾಗ. ಚಪಾತಿ ಹಿಟ್ಟು ಯಾವ ಥರ ನಾದ್ಕೊತೀವಲ್ರಿ, ಆ ಥರ ನಾದಿ ಇಟ್ಕೋಬೇಕ್ರಿ. ಸ್ವಲ್ಪ ನೆನೆಯೋದಕ್ಕೆ ಬಿಡ್ಬೇಕ್ರಿ ಅದನ್ನ ಹಿಟ್ಟು. ನೆನೆಯೋದಕ್ಕೆ ಬಿಟ್ಟು ಆಮೇಲೆ ನೆನೆದ ಮೇಲೆ ನೋಡಿರಿ ಮಾಡಕತ್ತೀನಿ ನಾನು. ಅದಕ್ಕೆ ಏನಿಲ್ಲರಿ, ಉಪ್ಪು, ಎಣ್ಣೆ, ಸ್ವಲ್ಪ ಅಂದ್ರೆ ಸ್ವಲ್ಪನೇ ಸೋಡಾ ಪುಡಿ ಹಾಕ್ಕೊಂಡು ನೋಡಿರಿ, ಮತ್ತೇನು ಹಾಕ್ಕೊಂಡಿಲ್ಲ ರೀ ಅದಕ್ಕೆ. ಚಪಾತಿ ಯಾವ ಥರ ನಾದ್ಕೊತೀರಿ ಆ ಥರ ನಾದ್ಕೊಂಡ್ರೆ ಆಯ್ತು ನೋಡಿರಿ. ಸ್ವಲ್ಪ ದಪ್ಪಾಗಿ ಲಟ್ಟಿಸ್ಕೋಬೇಕ್ರಿ ಇದನ್ನು ಪೂರಿನ. ದಪ್ಪ ಅಂದ್ರೆ ತೀರ ದಪ್ಪ ಅಲ್ರಿ, ಸೇಮ್ ಹೋಟೆಲ್ ಒಳಗೆ ಯಾವ ಥರ ಪೂರಿ ಆಗ್ತಾವಲ್ರಿ ಅದೇ ಥರ ಆಗ್ತಾವೆ ನೋಡಿರಿ ಇವು ಕೂಡ. ಈ ಥರ ಮಾಡಿರಿ ನೋಡಿರಿ. ಈ ಥರ ಸ್ವಲ್ಪ ದಪ್ಪಗ ಲಟ್ಟಿಸ್ಕೋಬೇಕ್ರಿ, ತೆಳ್ಳಗನೂ ಲಟ್ಟಿಸ್ಕೋಬಾರ್ದ್ರಿ. ತೆಳ್ಳಗ ಲಟ್ಟಿಸ್ಕೊಂಡ್ರೆ ಉಬ್ಬೋದಿಲ್ಲ ನೋಡಿರಿ ಇವು ಪೂರಿ. ಮೀಡಿಯಮ್ ದಪ್ಪ ಲಟ್ಟಿಸ್ಕೊಂಡ್ರೆ ಯಾವ ಥರ ಉಬ್ಬಿ ಬರ್ತಾವಂತರ ನೋಡಿರಿ. ಬರ್ರಿ ಕರಿತೀನಿ ನೋಡಿರಿ ಈಗ ನಾನು. ನೋಡಿರಿ, ಸ್ವಲ್ಪ ಹಂಗೆ ಸ್ವಲ್ಪ ಎಣ್ಣೆ ಒಳಗನ ಮುಳುಗಿಸಿದ್ರಂದ್ರೆ ಆತು ನೋಡಿರಿ ಯಾವ ಥರ ಉಬ್ತಾವಂತೇಳಿ. ಎಲ್ಲವೂ ಹಿಂಗೆ ಉಬ್ತಾವೆ ನೋಡಿರಿ. ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕೋಬೇಕ್ರಿ. ಎಣ್ಣೆ ಒಳಗೆ ಪೂರಿ ಹಾಕಿದ್ರಂದ್ರೆ ಮುಳುಗ್ತಂದ್ರೆ ತಾವ ಉಬ್ಬಿ ಬರ್ತಾವೆ ನೋಡಿರಿ. ನೋಡಿರಿ ಎಷ್ಟು ಚಂದ ಉಬ್ಬಿತ್ತು ನೋಡಿರಿ. ಈ ಥರ ಉಬ್ಬಿತ್ತಂದ್ರೆ ಟೇಸ್ಟನ ಹಂಗೆ ಇರುತ್ತೆ ನೋಡಿರಿ. ಉಬ್ಬಲಿಲ್ಲ ಅಂದ್ರೆ ಟೇಸ್ಟ್ ಕಚ್ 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 ಅಂತೇಳಿ ಸರಿ ಬರಲ್ಲ ನೋಡಿರಿ.
ನೋಡಿರಿ, ಸಖತ್ತಾಗಿ ಹೆಂಗೆ ಉಬ್ತದ ನೋಡಿರಿ. ನೀವು ಒಂದ್ಸಲ ಇದೇ ಥರ ಟ್ರೈ ಮಾಡಿ ನೋಡಿರಿ. ನೀವು ಹೀಗೆ ಮಾಡಿರಿ, ಪೂರಿ ಉಬ್ಬಿ ಬರ್ತಾವೆ ನೋಡಿರಿ. ಹೋಟೆಲ್ನಲ್ಲಿ ಯಾವ ಥರ ಉಬ್ತಾವೋ ಅದೇ ಥರ ಉಬ್ತಾವೆ ನೋಡಿರಿ ಪೂರಿ. ನೋಡಿರಿ ಎಷ್ಟು ಚಂದ ಉಬ್ತಾವೆ ನೋಡಿರಿ. ಹೀಗೆ ಉಬ್ತಾವೆ ನೋಡಿರಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಸಖತ್ತಾಗಿ ಉಬ್ಬಿದೆವು ನೋಡಿರಿ. ಈ ಥರ ಪೂರಿ ಮಾಡಿಕೊಂಡು ಚಟ್ನಿ ಮಾಡಿಕೊಂಡು ತಿಂದ್ಬಿಟ್ರಂದ್ರೆ ಆಹಾ ಎಂಥ ಮಸ್ತ್ ಇರ್ತೈತೆ ನೋಡಿರಿ. ನೋಡಿರಿ ಎಲ್ಲವೂ ಉಬ್ತಾವೆ ನೋಡಿರಿ, ಆ ಥರ ಉಬ್ತಾವ ಅಂತ ನೋಡಿರಿ. ಹಿಟ್ಟು ನೆನಿತಂದ್ರೆ ಇನ್ನೂ ಮಸ್ತ್ ಉಬ್ತಾವೆ ರೀ. ಎಷ್ಟು ನೆನಿತೈತಿ ಹಿಟ್ಟು ಅಷ್ಟು ಸ್ಮೂತಾಗಿ ಸಾಫ್ಟ್ ಅಷ್ಟು ಆಗ್ತಾವೆ ನೋಡಿರಿ ಇವು ಪೂರಿ. ನೋಡಿರಿ ಎಷ್ಟು ಮಸ್ತ್ ಬಂತು ನೋಡಿರಿ ಇದು ಕೂಡ. ಇಷ್ಟೇ ನೋಡಿರಿ ಇದು ಪೂರಿ ಯಾವ ಥರ ಉಬ್ಬಬೇಕಂತಂದ್ರೆ ಇಷ್ಟ ಮಾಡ್ಬೇಕು ನೋಡಿರಿ. ನಾ ಯಾವ ಥರ ಮಾಡಿ ನೋಡಿರಿ, ಸೇಮ್ ಟು ಸೇಮ್ ಅದೇ ಥರ ಮಾಡಿ ನೋಡಿರಿ. ನಿಮ್ಮ ಮನೆಯಲ್ಲೂ ಕೂಡ ಪೂರಿ ಉಬ್ತಾವೆ ನೋಡಿರಿ. ನೀವು ಮಾಡಿ ನೋಡಿರಿ, ಒಂದ್ಸರಿ ಟ್ರೈ ಮಾಡಿರಿ, ನಿಮಗೂ ಗೊತ್ತಾಗುತ್ತೆ ಉಬ್ತಾವ ಇಲ್ಲ ಅಂಥೇಳಿ. ನಾನು ಮೈದಾ ಹಿಟ್ಟಿಲ್ಲೇ ಮಾಡ್ಕೊಂಡೀನಿ ರೀ. ಗೋಧಿ ಹಿಟ್ಟಿಲ್ಲೇ ಕೂಡ ಮಾಡ್ಕೋಬೋದು ನೋಡಿರಿ. ನೋಡಿರಿ ಸಖತ್ತಾಗಿ ಬಂತು ನೋಡಿರಿ. ಬರ್ರಿ ಫೈನಲ್ಲಾಗಿ ಯಾವ ಥರ ಬಂತಂತ ನೋಡೋಣ. ಈ ಥರ ಉಬ್ಬಿದ ಪೂರಿ ರೆಡಿ ಆಯಿತು ನೋಡಿರಿ. ಎಲ್ಲವೂ ಉಬ್ಬ್ಯಾವ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಬಂದವ ನೋಡಿರಿ. ಸ್ವಲ್ಪ ಸೋಡಾ ಪುಡಿ ಹಾಕಿದ್ರಂದ್ರೆ ಈ ಥರ ಆಗ್ತಾವೆ ನೋಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you, thanks for watching.